ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ಯಾರ ಮನೆಗೆ ಬಂದಿದ್ದೀವಪ್ಪ ಅಂತಂದರೆ ಒಬ್ಬ ವಿಶೇಷ ವ್ಯಕ್ತಿ ಮೀಟ್ ಆಗಕ್ಕೆ ಬಂದಿದ್ದೀವಿ. ಯಾರಂದರೆ ನಮ್ಮ ಭಾರತ ಸೇನೆಯ ಮೇಜರ್ ಆಗಿದ್ದಂಥ ರಘುರಾಮ್ ರೆಡ್ಡಿ ಸರ್ ಮನೆಗೆ ಬಂದಿದ್ದೀವಿ. ಅವ್ರ ಮನೆ ಇದು ಕನಸು ಅಂತ. ಬನ್ನಿ ಒಳಗೋಗೋಣ, ಅವ್ರನ್ನ ಮಾತಾಡ್ಸೋಣ.
ಮೇಜರ್ ರಘುರಾಮ್ ರೆಡ್ಡಿ. ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮುತ್ತಾನಲ್ಲೂರು ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆ. ಸೊ ಮೊದಲನೇದಾಗಿ ನಾನು ಆರನೇ ತರಗತಿಯಲ್ಲಿ ಇರಬೇಕಾದ್ರೆ ಒಂದು ಸೇನೆಯಲ್ಲಿ ಸೇರಬೇಕು ಅಂತ ಒಂದು ಛಲ ಬಂತು. ಆಮೇಲೆ ಸುಮಾರು ಆರನೇ ತರಗತಿಯಿಂದ ಪ್ರಾರಂಭ ಮಾಡಿ ಹತ್ತನೇ ತರಗತಿವರೆಗೂ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡರ್ಸ್ ಗೈಡ್ಸಲ್ಲಿದ್ದೆ. ನಂತರ ಎನ್ ಸಿ ಸಿಯಲ್ಲಿದ್ದೆ. ಸೊ ಒಂದು ಸಾವಿರದ ಎಂಟುನೂರ ಎಂಬತ್ತ ಏಳರಲ್ಲಿ ಡಿಸೆಂಬರ್ ಸೇನೆಯಲ್ಲಿ ಒಬ್ಬ ಟೆಕ್ನಿಷಿಯನ್ ಆಗಿ ಸೇರಿಕೊಂಡೆ. ಸೊ ನನಗೆ ಒಂದು ಛಲ ಇತ್ತು, ಸೇನೆಗೆ ಸೇರಬೇಕು, ಏನೇ ಬರಲಿ ಅಂತ. ಆ ಛಲ ಇಟ್ಕೊಂಡು ನಾನು ಎಲ್ಲ ತಯಾರಿ ಮಾಡಿಕೊಂಡು ಸೇನೆಗೆ ಸೇರಿಕೊಂಡೆ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಮತ್ತು ಕಾರ್ಗಿಲ್ ಯುದ್ಧ ಪ್ರಾರಂಭ ಆಗಿದ್ದು. ಅದು ನಂತರ ಪಂಜಾಬಲ್ಲಿ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ನಾನು ಸೇನೆಗೆ ಸೇರಿದಾಗ ಪಂಜಾಬಲ್ಲಿ ಬಹಳ ಕಷ್ಟ ಇತ್ತು ಅಲ್ಲಿ ಜೀವನ. ಯಾಕಂದರೆ ಅಲ್ಲಿ ಉಗ್ರವಾದಿಗಳೇ ಜಾಸ್ತಿ ಪ್ರಾಬ್ಲಮ್ ಇತ್ತು. ಸೊ ಅದೇ ನನ್ನ ಮೊದಲನೇದಾದ ಒಂದು ಆಪ್ರೇಷನ್, ಆಪ್ರೇಷನ್ ಪರಾಕ್ರಮ್ ಅಂತ. ಸೊ ಅದು ಸಾವಿರದ ಎಂಟುನೂರ ಎಂ ಎಂಬತ್ತ ಎಂಟರಲ್ಲಿ ಪ್ರಾರಂಭವಾಗಿದ್ದು, ಸುಮಾರು ನಾಲ್ಕು ವರ್ಷಗಳ ಕಾಲ ಎಂಬತ್ತೆಂಟರಿಂದ ತೊಂಬತ್ತೆರಡರವರೆಗೂ ನಡೀತು. ಅದು ಬಹಳ ಕಷ್ಟಕರವಾದ ಒಂದು ಆಪ್ರೇಷನ್ ಅಂತ ಹೇಳ್ಬೋದು, ಆಪ್ರೇಷನ್ ಪರಾಕ್ರಮ್. ಸೊ ಅದು ನನ್ನದು ಮೊದಲನೇದು ನನ್ನ ಸೇನೆಗೆ ಸೇರಿದ ನಂತರ. ಸೊ ಅದ ನಂತರ ಸುಮಾರು ಆಪ್ರೇಷನ್ಸ್ ಆಗಿದ್ದಾವೆ. ಸುಮಾರು ಆಪ್ರೇಷನ್ಸಲ್ಲಿ ನಾನು ಭಾಗವಹಿಸಿದ್ದೀನಿ. ಸೊ ಆ ಒಂದು ಆಪ್ರೇಷನ್ನ ನನ್ನ ಜನ್ಮದಲ್ಲಿ ಯಾವಾಗಲೂ ಮರೆಯೋದಕ್ಕೆ ಸಾಧ್ಯವಲ್ಲ ಅಂಥ ಒಂದು ಆಪ್ರೇಷನ್ ಅದು ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ.
ಸರ್, ನೀವು ಮೊದಲು ಆರ್ಮಿ ಸೇರಿದಾಗ ಏನು ಭಯ ಇರೋದಿಲ್ಲ. ಅದೇ ಮದುವೆ ಆದಮೇಲೆ ಆ ಒಂದು ಆತಂಕ ಇರುತ್ತೆ. ಅವಾಗ ನಿಮಗೆ ಏನು ಅನಿಸುತ್ತೆ ಸರ್? ಹೇಗೆ ಮ್ಯಾನೇಜ್ ಮಾಡಿದ್ರಿ? ಅಥವಾ ನಿಮ್ಮ ವೈಫ್ ಗ್ರೇಟಾ ಜಾಸ್ತಿ, ಹೇಗೆ?
ಯಾಕಂದರೆ ನೋಡಿ, ಪ್ರತಿಯೊಬ್ಬರಿಗೂ ಸೈನಿಕರಿಗೂ ಆಗಲಿ ಅಥವಾ ಒಬ್ಬ ಸಾಧಾರಣ ವ್ಯಕ್ತಿಗೆ ಮದುವೆ ಆದಮೇಲೆ ಯಾವಾಗಲೂ ಅವರ ವೈಫೇ ಆಗಲಿ ಮಕ್ಕಳ ಜೊತೆಲಿ ಇರಬೇಕು ಅಂತ ಎಲ್ಲರಿಗೂ ಒಂದು ಆಸೆ ಇರುತ್ತೆ. ಸೊ ದೇಶಕ್ಕೆ ಸೇವೆ ಮಾಡಬೇಕು ಅಂತ ಒಂದು ಛಲ ಬಂದಮೇಲೆ ಅಥವಾ ಸೇನೆಯಲ್ಲಿ ಸೇರಿದ ನಂತರ ಈ ಕಷ್ಟಗಳನ್ನು ನಾವು ಎದುರಿಸಬೇಕಾಗುತ್ತೆ. ಅದು ಎರಡನೇದಾಗಿ ನಮ್ಮ ನಾವು ಯಾರು ಮದುವೆ ಆಗ್ತೀವಿ ಅವರು ಸಹ ನಮಗೆ ಸಹಕಾರ ಕೊಡಬೇಕು. ಇದರಲ್ಲಿ ಅವರು ಸಹ ಅರ್ಥ ಮಾಡ್ಕೋಬೇಕು. ಓಕೆ, ನಮ್ಮ ಹಸ್ಬೆಂಡ್ ಈಗ ಸೇನೆಯಲ್ಲಿ ಸೇವೆ ಮಾಡ್ತಾಯಿದ್ದಾರೆ, ಆ ಕಾರಣದಿಂದ ನಾವು ಜೊತೆಯಲ್ಲಿ ಇರೋದಕ್ಕಾಗೋದಿಲ್ಲ ಅಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಆ ಒಂದು ಕಷ್ಟವನ್ನು ಎದುರಿಸೋದಕ್ಕೆ ಯಾವುದೇ ಒಂದು ತೊಂದರೆ ಇರೋದಿಲ್ಲ ಅಂತ ನಾನು ನಾನು ಭಾವಿಸ್ತೀನಿ.
ಫಸ್ಟ್ ಸರ್, ಈಗಿನ ಯೂತ್ಸು ಆರ್ಮಿಗೆ ಸೇರೋರಿದ್ದರೆ ನೀವು ಅವ್ರಿಗೆ ಏನು ಸಜೆಷನ್ ಕೊಡ್ತೀರಾ ಸರ್? ಅವ್ರು ಸೇರಬೇಕು ಅಂತ ಆಸಕ್ತಿ ಇರುತ್ತೆ, ಅವ್ರನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು, ಯಾರನ್ನ ಮೀಟ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ನಿಮ್ಮ ಕಾಂಟ್ಯಾಕ್ಟ್ ಅವರಿಗೆ ಶೇರ್ ಮಾಡ್ತೀರಾ ಸರ್?
ಭಾರತ್ ರಕ್ಷಕ್ ಫೌಂಡೇಶನ್ ಅಂತ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ, N G O, purely N G O. ಇದರಲ್ಲಿ like minded officers, ex officers, army, air force, ನೇವಿನವರು ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಮತ್ತು ನಾವು ಈಗ ಸುಮಾರು ಶಾಲೆಗಳಲ್ಲೇ ಆಗಲಿ ಕಾಲೇಜುಗಳಲ್ಲಾಗಲಿ ಈ ನಮ್ಮ ಇಡೀ ಬೆಂಗಳೂರು ಕರ್ನಾಟಕ ಸ್ಟೇಟ್ನಲ್ಲಿ ನಾವು ಈ ಒಂದು ಕೆಲಸ ಮಾಡ್ತಾಯಿದ್ವಿ. ಕಳೆದ ಸುಮಾರು ಮೂರು ವರ್ಷಗಳಲ್ಲಿ ಸುಮಾರು ನೂರ ಎಂಬತ್ತು ಮಕ್ಕಳನ್ನ ನಾವು ಸೇನೆಯಲ್ಲಿ ಸೇರಿಸಿದ್ವಿ. ಅದರಲ್ಲೂ ಜಾಸ್ತಿ ನಾ ಉತ್ತರ ಕರ್ನಾಟಕದಲ್ಲಿ ಜನರಿಗೆ ಭಾಳ ಆಸಕ್ತಿ ಮಕ್ಕಳಿಗೆ. ನಮ್ಮ ಬೆಂಗಳೂರಲ್ಲಿ ಆಗಲಿ ನಮ್ಮ ಬೆಂಗಳೂರಿನ ಅಕ್ಕಪಕ್ಕದ ರಾಜ್ಯಗಳ ಜಿಲ್ಲೆಗಳಲ್ಲಿ ಯಾರಿಗೂ ಅಷ್ಟೊಂದು ಆಸಕ್ತಿ ಇಲ್ಲ. ಬಟ್ ಉತ್ತರ ಕರ್ನಾಟಕದಲ್ಲಿ ಬಹಳ ಆಸಕ್ತಿ ಮಕ್ಕಳಿಗೆ. ನಾವು ನಮ್ಮೊಂದಿಗೆ ಇನ್ನೊಬ್ಬರು ಮಿಸಸ್ ಸುಜಾತ ಒಡೆಯರ್ ಅಂತಿದ್ದಾರೆ, ಅವರು ನಮ್ಮ ವೈಸ್ ಪ್ರೆಸಿಡೆಂಟು ಭಾರತ ರಕ್ಷಾ ಫೌಂಡೇಶನ್. ಅವ್ರ ಕಡೆಯಿಂದ ಬಹಳ ಸಪೋರ್ಟ್ ಇದೆ ನಮಗೆ. ಫೈನಾನ್ಷಿಯಲಿ ಅವ್ರು ಭಾಳ ಸಪೋರ್ಟ್ ಮಾಡ್ತಾರೆ. ಮತ್ತು ಬ್ರಿಗೇಡಿಯರ್ ರವಿ ಮುನ್ಸ್ವಾಮಿ ಅಂತಿದ್ದಾರೆ, ಅವರು ನಮ್ಮ ಸೆಕ್ರೆಟ್ರಿ. ಅವರು ಸಹ ಭಾಳ ಆಸಕ್ತಿ ಒಂದು ಆಸಕ್ತಿಯಿಂದ ಈ ಒಂದು ಕಾರ್ಯವನ್ನು ಮಾಡ್ತಾರೆ. ಸೊ ಯಾರಿಗೇ ಆಗಲಿ ನಮ್ಮ ಸೇನೆಗೆ ಸೇರಬೇಕು, army, air force, navy, paramilitary ಫೋರ್ಸ್ಗೆ ಆಗಲಿ, ನೀವು ಯಾವಾಗಲೂ ನಮ್ಮನ್ನು ಸಂಪರ್ಕ ಮಾಡಿ ನಾವು ಯಾವುದೇ ರೀತಿಯಾದ ನಿಮಗೆ ಗೈಡೆನ್ಸ್ನ ಕೊಡೋದಕ್ಕೆ ಸದಾ ನಾವು ಸಿದ್ಧವಾಗಿರ್ತೀವಿ. ಸೊ ನಮ್ಮ ಈ ಕೆಳಕಂಡ ನಂಬರ್ಗೆ ನೀವು ಯಾವಾಗಲಾದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ. ಯಾವ ಥರ ಯಾವುದೇ ಒಂದು ಡಿಪಾರ್ಟ್ಮೆಂಟ್ಗೆ ಅಂದರೆ ಈಗ ಹೇಳಬೇಕಂದ್ರೆ ಸೇನೆಯಲ್ಲೇ ಅಂದರೆ ಇಂಡಿಯನ್ ಆರ್ಮಿನಲ್ಲೇ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಫಿಕೇಷನ್ಸ್ ಇರುತ್ತೆ. ಮತ್ತು ಈಗ ಇಂಡಿಯಾದಲ್ಲಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅಂತಿದೆ, ಎನ್ ಡಿ ಎ, ನಂತರ I M A ಇದೆ, Indian Military Academy, Officers Training Academy ಇದೆ ಚೆನ್ನೈ. ಈ ಥರ ಬೇರೆ ಬೇರೆ ಬ್ರಾಂಚ್ಗಳಿದ್ದಾವೆ. ಬೇರೆ ಬೇರೆ ಕ್ವಾಲಿಫಿಕೇಷನ್ ಬೇಸಿಸ್ ಮೇಲೆ ಅಲ್ಲಿ ಸೇರೋದಕ್ಕೆ ಒಂದು ವ್ಯವಸ್ಥೆ ಇದೆ. ಸೊ ನೀವು ಯಾವುದೇ ಒಂದು ಡೌಟ್ಸ್ ಇದ್ದರೆ ನಮಗೆ ಯಾವಾಗಲಾದರೂ ನೀವು ಕಾಲ್ ಮಾಡ್ಬೋದು. ನಿಮಗೆ ಸಹ ಸದಾ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ನಾವು.
ಸರ್, ನಿಮಗೆ ತುಂಬ ಅವಾರ್ಡ್ಗಳು ಬಂದಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಅದ್ರ ಬಗ್ಗೆ ಯಾವಾಗ ಯಾವಾಗ ಯಾವ ಅವಾರ್ಡ್ ಬಂದಿದೆ ಅದ್ರ ಬಗ್ಗೆ ಹೇಳಿ ಸರ್.
ಎರಡು ಸಾವಿರದ ಹತ್ತರಲ್ಲಿ ಆ ಒಂದು Chief of Army Staff commendation ಬಂದಿತ್ತು. ನಂತರ ನಾನು ಯುನೈಟೆಡ್ ನೇಷನ್ಸ್ ಪೀಸ್ ಕೀಪಿಂಗ್ ಫೋರ್ಸ್ಗೆ ಆಫ್ರಿಕನ್ ಕಂಟ್ರೀಸ್ಗೆ ಹೋಗಿದ್ದೆ, ಕೀನ್ಯಾ, ಯುಗಾಂಡ, ಸುಡಾನ್. ಸೊ ಅದು ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರಲ್ಲಿ. ಸೊ ಅಲ್ಲಿ ಸಹ ನನಗೆ ಒಂದು ಒಳ್ಳೆಯ ಒಂದು ಕೆಲಸ ಮಾಡೋದಕ್ಕೆ United Nations peace keeping force ಜೊತೆಯಲ್ಲಿ ಅಲ್ಲಿ ಸಹ ನನ್ನ ಐಡೆಂಟಿಫೈ ಮಾಡಿ ಅಲ್ಲಿ ಒಂದು ಅವಾರ್ಡ್ ಕೊಟ್ಟಿದ್ದರು. ಅದು ನಂತರ ನಾನು ಸೇನೆಯಿಂದ ಬಂದ ನಂತರವೂ ಸಹ ನಾನು ಮುಂದುವರ್ಸ್ಕೊಳ್ತಾ ಹೋದೆ ಒಂದು ಸೋಷಿಯಲ್ ಸರ್ವಿಸ್ನ, ಅಂದರೆ ಭಾರತ್ ರಕ್ಷಕ್ ಫೌಂಡೇಶನ್ ಅಂತ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರಿಂದ ಸ್ಕೂಲ್ ಮಕ್ಕಳಿಗೆ ಅಥವಾ ಕಾಲೇಜ್ ಮಕ್ಕಳಿಗೆ, ಅದರಲ್ಲೂ ವಿಲೇಜ್ ಹಳ್ಳಿಗಾಡುಗಳಿಗೆ ಹೋಗಿ, ಸರ್ಕಾರಿ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಒಂದು ಪ್ರೇರಣೆ ಕೊಟ್ಟು ಸೇನೆಯಲ್ಲಿ ಯಾವ ಥರ ಸೇರೋದಕ್ಕೆ ಏನೆಲ್ಲ ತಯಾರಿ ಮಾಡ್ಕೋಬೇಕಂದ್ರೆ ಆ ಒಂದು ಒಂದು ಕೆಲಸ ಮಾಡಿದ್ದೀವಿ ನಾವು ಸುಮಾರು ಎಂಟು ವರ್ಷಗಳ ಕಾಲ. ಸೊ ಅದನ್ನು ನಮ್ಮನ್ನು ಅದು ಆ ಒಂದು ಕೆಲಸವನ್ನು ಗುರುತಿಸಿ ಭಾರತ ಗೌರವ ಅವಾರ್ಡನ್ನು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ದೆಹಲಿಯಲ್ಲಿ. ಅದು ಎರಡು ಸಾವಿರದ ಇಪ್ ಎರಡು ಸಾವಿರದ ಹದಿನೆಂಟರಲ್ಲಿ. ನಾನು ಎರಡು ಸಾವಿರದ ಹದಿಮೂರರಲ್ಲಿ ಸೇನೆಯಿಂದ ಬಂದೆ. ಸುಮಾರು ಐದು ವರ್ಷಗಳ ಕಾಲ ಆ ಒಂದು ಸಂಸ್ಥೆಯನ್ನು ನಡೆಸಿ ನಂತರ ನನಗೆ ಆ ಒಂದು ಅವಾರ್ಡ್ ಬಂತು. ಮತ್ತು ಕನ್ನಡ ರಾಜ್ಯೋತ್ಸವ ಅವಾರ್ಡ್, ಈ ನ್ಯೂಸ್ ಪೇಪರ್ ಏಜೆಂಟ್ಸ್ ಕಂಪ್ನಿ ಇದೆ, ಅವರೆಲ್ಲ ಸೇರಿ ಕನ್ನಡ ರಾಜ್ಯೋತ್ಸವ ಅವಾರ್ಡನ್ನು ಸಹ ಕೊಟ್ಟಿದ್ದರು.
ಸರ್, ಆಗಸ್ಟ್ ಫಿಫ್ಟೀನ್ತ್ ಅಲ್ಲಿ ನೀವು ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ರಿ? ಎಲ್ಲರೂ ಸೈನಿಕರು ಹೆಂಗೆ ಇರ್ತಿತ್ತು ಸಡಗರ?
ಖಂಡಿತ ನೋಡಿ, ಈಗ ಈ ಜಮ್ಮು ಕಾಶ್ಮೀರ ಪ್ರಾಂತದಲ್ಲಿ ಬಾರ್ಡರ್ಸ್ ಇದ್ದಾವೆ, ಪಾಕಿಸ್ತಾನ ಮತ್ತು ಇಂಡಿಯಾ ಬಾರ್ಡರ್. ಅಲ್ಲಿ ನಾನು ಸುಮಾರು ಮೂರು ವರ್ಷ ಕಾಲ ಇದ್ದೆ, ಮೂರುವರೆ ವರ್ಷ ಕಾಲ ಇದ್ದೆ ಅಲ್ಲಿ. ಯಾಕಂದರೆ ಸುಮಾರು ಹದಿನಾರು ಮೀಟ್ರ್ ಅಷ್ಟೇ ಅಂತರ ಅಲ್ಲಿ ಪಾಕಿಸ್ತಾನ, ಈ ಕಡೆ ಇಂಡಿಯಾ. ನಾನು ಕೆಲವೊಮ್ಮೆ ಅವರೊಂದಿಗೆ ಫ್ಲ್ಯಾಗ್ ಮೀಟಿಂಗ್ ಮಾಡ್ತಾಯಿದ್ದೆ. ಆಗ ಏನಾಗುತ್ತೆ, ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್, ಏನು ಬಿಲ್ಡಿಂಗ್ಸು ಆ ಥರ ಏನೂ ಇಲ್ಲ, ಬಂಕರ್ಸ್ ಇರುತ್ತೆ. ನಮ್ಮ ಬಂಕರ್ಸ್ ಮೇಲೆ ನಾವು ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತೀವಿ. ಸುಮಾರು ಮೂರು ಮೂರು ಕಿಲೋಮೀಟ್ರು ಸ್ಟ್ರೆಸ್ಸಲ್ಲಿ ಒಂದೊಂದು ಕಂಪ್ನಿ ಇರುತ್ತೆ. ಆ ಕಂಪ್ನಿಯಿಂದ ಕಂಪ್ನಿ ಒಂದು ರೆಜಿಮೆಂಟು, ರೆಜಿಮೆಂಟಿಂದ ಇನ್ನೊಂದು ರೆಜಿಮೆಂಟು ಮತ್ತು ಬ್ರಿಗೇಡು ಆ ಥರ ಇರುತ್ತೆ ಅದು. ಸೊ ಸಣ್ಣ ಮಾತ್ರದಲ್ಲಿ ಅಲ್ಲೂ ಸಹ ನಾವು ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತೀವಿ. ರಿಪಬ್ಲಿಕ್ ಡೇ ಆಗಲಿ ಅಥವಾ ಇಂಡಿಪೆಂಡೆನ್ಸ್ ಡೇ ಆಗಲಿ, ಎರಡೂ ಪ್ರೋಗ್ರಾಮ್ಸಲ್ಲಿ ನಾವು ಯಾವಾಗಲೂ ಅಲ್ಲಿ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ತೀವಿ.
ಇದು United Nations Peace Keeping Force two thousand seven two thousand ಏಯ್ಟ್ಗೆ African countries ಹೋದಾಗ ಆ ಒಂದು ಯುನೈಟೆಡ್ ನೇಷನ್ಸ್ ಪೀಸ್ ಕೀಪಿಂಗ್ ಫೋರ್ಸಲ್ಲಿ ನಮ್ಮ ಬಾ ಇಂಡ್ಯಾದಿಂದ ಯಾವ್ಯಾವ ಯೂನಿಟ್ಸು ರೆಪ್ರೆಸೆಂಟ್ ಮಾಡಿದ್ದು ಆ ಎಲ್ಲ ಯೂನಿಟ್ಸ್ನ ಲೋಗೋ ಇದೆ. ಇದು ಯುನೈಟೆಡ್ ನೇಷನ್ಸ್ ಪೀಸ್ ಕೀಪಿಂಗ್ ಫೋರ್ಸ್ನ ಒಂದು ಲೋಗೋ, ಮತ್ತು ಇದು ಇಂಡಿಯನ್ ಫ್ಲ್ಯಾಗು, ಮತ್ತು ಇದು ನಮ್ಮ ರಾಜ್ಪೂತ್ ರೆಜಿಮೆಂಟು ಕಾಲಿ ಚಿಂದೆ ಅಂತ ಹೇಳ್ತೀವಿ.
ಓಕೆ.
ಸೊ ಅದು ಮತ್ತು ನಮ್ಮೊಂದಿಗೆ ಇದ್ದಂಥ ಎಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಸ್ ಇಂಡ್ಯಾದಿಂದ ಬಂದಿದ್ದು ಅವುಗಳೆಲ್ಲ ಲೋಗೋಸ್ ಇವೆಲ್ಲ. ಅಂದರೆ ಈಗ ಹೇಳಬೇಕು ಅಂದರೆ ಇದು corps of signals, corps of E M E, medical, armoured, ಆ ಥರ ಎಲ್ಲ ಒಂದು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಮಾಡಿದಾಗ ನನಗೆ ಸಿಕ್ಕಂಥ ಸುಮಾರು ಹನ್ನೊಂದು ಅವಾರ್ಡ್ಸು ಬೇರೆ ಬೇರೆ ಆಪ್ರೇಷನ್ಸಲ್ಲಿ ಬಂದಂಥ ಈ ಅವಾರ್ಡ್ಸು, ಮೆಡಲ್ಸ್, ಈ ಒಂದು ಲಾಂಗ್ ಮೆಡಲ್ಸ್ ಏನಿದೆ ಇದು ನನಗೆ ಸಿಕ್ಕಿರೋದು. ಪ್ಲಸ್ಸು ಎರಡು ಮೆಡಲ್ ನೀವು ನೋಡ್ಬೋದು, ಒಂದು United Nations Peace Keeping Force medal, ನಂತರ ಯುನೈಟೆಡ್ ನೇಷನ್ಸ್ ಪೀಸ್ ಕೀಪಿಂಗ್ ಫೋರ್ಸಲ್ಲಿ ಇರಬೇಕಾದ್ರೆ ನನ್ನ ಒಂದು ಕಾರ್ಯ ಕೆಲಸಗಳನ್ನು ಗಮನಿಸಿ ಅದಕ್ಕೆ ಒಂದು ಅವಾರ್ಡ್ ಕೊಟ್ಟಿದ್ದು ಅದು. ಸೊ ಇದನ್ನು ಕ ನಾನು ಯಾಕೆ ಪ್ರಿಸರ್ವ್ ಮಾಡಿಟ್ಟಿದ್ದೀನಿ ಅಂದರೆ ನಮ್ಮ ಮುಂದೆ ಬರುವ ಪೀಳಿಗೆಯಲ್ಲಿ ಇದನ್ನು ಪ್ರಿಸರ್ವ್ ಮಾಡಿ ಇಟ್ಟಿರಬೇಕು, ಗೊತ್ತಾಗಬೇಕು ನಮ್ಮ ಮನೆಯಲ್ಲಿ ಈ ಥರ ಸೈನ್ ಸೇನೆಯಲ್ಲಿದ್ದರು ಅಂತ. ನನ್ನ ಹೆಸರು ಸಹ ನೋಡಿ ಅಲ್ಲಿ ನಾನು ಕ್ಯಾಪು, ರಿಬ್ಬನ್ಸು ಮತ್ತು ನಾನು ಬಂದಿರುವಂಥ ಕಮಾಂಡೇಷನ್ ಕಾರ್ಡ್ ಸಹ ನಾನು ಪ್ರಿಸರ್ವ್ ಮಾಡಿಟ್ಟಿದ್ದೀನಿ.